ಪಿತೃದೋಷ ಎಂದರೇನು? ಕಾರಣ, ಪರಿಹಾರಗಳು. ಪಿತೃದೋಷಕ್ಕೆ ಕಾರಣ ಏನು? ಶಾಸ್ತ್ರದ ಪ್ರಕಾರ ವ್ಯಕ್ತಿಗೆ ಜನ್ಮಕುಂಡಲಿಯಲ್ಲಿ ಕೆಲವು ಗ್ರಹಗಳ ಸ್ಥಾನದಿಂದ ಪಿತೃದೋಷ ಉಂಟಾಗುವುದು. ಜ್ಯೋತಿಷ್ಯದ ಪ್ರಕಾರ ಜನ್ಮಕುಂಡಲಿಯಲ್ಲಿ ರವಿ ಮತ್ತು ಶನಿ ಗ್ರಹಗಳು ಪರಿವರ್ತನೆಯಾದರೆ, ಅಂದರೆ ರವಿ ರಾಶಿಯಲ್ಲಿ ಶನಿ, ಶನಿ ರಾಶಿಯಲ್ಲಿ ರವಿ ಇದ್ದರೆ ಪಿತೃದೋಷವಿರುತ್ತದೆ. ಅಲ್ಲದೆ ರವಿ ಶನಿಯ ಸಂಬಂಧದಂತೆಯೇ ಜಾತಕದಲ್ಲಿ ಗುರು ಬುಧ ಗ್ರಹಗಳಿಂದ ಉಂಟಾಗುವ ಸಂಬಂಧದಿಂದ ಕೂಡ ಪಿತೃದೋಷ ಉಂಟಾಗುತ್ತದೆ. ಹಿಂದೂ ಪುರಾಣಗಳಲ್ಲಿ ಹಿರಿಯರು ಮಾಡಿದ ಪಾಪ ಮುಂದಿನ ತಲೆಮಾರಿನವರೆಗೆ ಬರುವುದು ಎಂದು ಹೇಳುತ್ತಾರೆ. ಇದು ಕೂಡ ಪಿತೃದೋಷಕ್ಕೆ ಕಾರಣ. ಜ್ಯೋತಿಷ್ಯದ ಪ್ರಕಾರ ಯಾರಿಗೆ ಪಿತೃದೋಷ ಉಂಟಾಗುವುದು? ಶುಕ್ರ, ಶನಿ, ರಾಹು ಮೂರು ಗ್ರಹಗಳಲ್ಲದಿದ್ದರೂ ಎರಡು ಗ್ರಹಗಳು ಪಂಚಮ ಭಾವದಲ್ಲಿದ್ದರೆ ರವಿ ಪಾಪಗ್ರಹವಾಗಿ ಬದಲಾಗುವುದರಿಂದ ಅಂಥ ವ್ಯಕ್ತಿಗೆ ಪಿತೃದೋಷ ಉಂಟಾಗುವುದು. ಜನ್ಮಕುಂಡಲಿ ನಾಲ್ಕನೆಯ ಭಾವದಲ್ಲಿ ಕೇತುವಿದ್ದರೆ ಆ ಜಾತಕದವರಿಗೆ ಪಿತೃದೋಷ ಉಂಟಾಗುವುದು. ಬುಧ ಕೇತು ಒಂದೇ ಲಗ್ನದಲ್ಲಿ ಅಥವಾ ಎಂಟನೇ ಭಾವದಲ್ಲಿ ಇದ್ದರೆ ಪಿತೃದೋಷ ಉಂಟಾಗುವುದು. ಜನ್ಮಕುಂಡಲಿಯಲ್ಲಿ ಚಂದ್ರ ಮೂರನೆಯ ಭಾವದಲ್ಲಿದ್ದರೆ ಆ ವ್ಯಕ್ತಿ ಕೂಡ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಜನ್ಮಕುಂಡಲಿಯಲ್ಲಿ ಚಂದ್ರ ಮೂರನೆಯ ಅಥವಾ ಆರನೆಯ ಭಾವದಲ್ಲಿದ್ದರೆ ಆ ಜಾತಕದವನಿಗೆ ಬುಧನ ಕೆಟ್ಟ ದೃಷ್ಟಿ ಬೀಳುವುದು. ಶುಕ್ರ, ಬುಧ, ರಾಹು ಈ ಮೂರು ಗ್ರಹಗಳಲ್ಲಿ ಯಾವುದಾದರೂ ಎರಡು ಗ್ರಹಗಳು ಎರಡನೆಯ ಭಾವದಲ್ಲಿ, ಐದನೆಯ ಭಾವದಲ್ಲಿ, ಒಂಬತ್ತನೆಯ ಭಾವದಲ್ಲಿ ಅಥವಾ ಹನ್ನೆರಡನೆಯ ಭಾವದಲ್ಲಿದ್ದರೆ ಆ ಜಾತಕದವನು ತುಂಬಾ ತೊಂದರೆಗೆ ಒಳಗಾಗುತ್ತಾನೆ. ಜಾತಕದಲ್ಲಿ ರವಿ, ಚಂದ್ರ, ರಾಹು ಇವುಗಳಲ್ಲಿ ಯಾವುದಾದರೂ ಎರಡು ಗ್ರಹಗಳು ಅಥವಾ ಮೂರು ಗ್ರಹಗಳು ಏಳನೆಯ ಭಾವದಲ್ಲಿ ಇದ್ದರೆ ಅಂತಹ ಜಾತಕದವರು ಶುಕ್ರನ ಕೆಟ್ಟ ದೃಷ್ಟಿಯನ್ನು ಅನುಭವಿಸುತ್ತಾರೆ. ರವಿ, ಚಂದ್ರ ಹಾಗೂ ಕುಜ ಇವುಗಳಲ್ಲಿ ಎರಡು ಅಥವಾ ಮೂರು ಗ್ರಹಗಳು ಹತ್ತನೆಯ ಅಥವಾ ಹನ್ನೊಂದನೆಯ ಭಾವದಲ್ಲಿದ್ದರೆ ಅವನ ಮೇಲೆ ಶನಿಯ ಕೆಟ್ಟ ದೃಷ್ಟಿ ಬೀಳುವುದು. ಚಂದ್ರ ಅಥವಾ ಕುಜ ಆರನೆಯ ಭಾವದಲ್ಲಿದ್ದರೆ ಆ ಜಾತಕದವರು ಕೇತುವಿನಿಂದ ತೊಂದರೆ ಅನುಭವಿಸುತ್ತಾರೆ. ಪಿತೃದೋಷವಿದ್ದರೆ ಆ ವ್ಯಕ್ತಿಗೆ ಈ ರೀತಿಯ ಸಮಸ್ಯೆಗಳು ಎದುರಾಗುವುದು. ಪಿತೃದೋಷ ಇರುವ ವ್ಯಕ್ತಿಗೆ ತನ್ನ ಸಂತಾನ ಮುಂದುವರಿಸಲು ಪುತ್ರ ಸಂತಾನ ಉಂಟಾಗುವುದಿಲ್ಲ. ಪಿತೃದೋಷ ಇರುವ ವ್ಯಕ್ತಿಗೆ ಸಂತಾನ ಭಾಗ್ಯ ಇರುವುದಿಲ್ಲ. ಪಿತೃದೋಷವಿದ್ದರೆ ಮಕ್ಕಳ ಪ್ರಗತಿಗೆ ಅಡಚಣೆ ಉಂಟಾಗುವುದು. ಪಿತೃದೋಷ ಇದ್ದರೆ ವೈವಾಹಿಕ ಜೀವನವು ಕೂಡಿ ಬರುವುದಿಲ್ಲ. ಪಿತೃದೋಷ ಇರುವ ವ್ಯಕ್ತಿ ತನ್ನ ಸಂತಾನವನ್ನ ನೋಡುವ ಮೊದಲೇ ಸಾವನ್ನಪ್ಪುತ್ತಾನೆ. ಪಿತೃದೋಷದಿಂದ ಹುಟ್ಟುವ ಮಕ್ಕಳಲ್ಲಿ ಶಾರೀರಿಕ ಹಾಗೂ ಮಾನಸಿಕ ನ್ಯೂನತೆ ಕಂಡುಬರುವುದು. ಪಿತೃದೋಷದಿಂದ ವ್ಯಾಪಾರದಲ್ಲಿ ನಷ್ಟ ಉಂಟಾಗುವುದು, ಸಾಲದಲ್ಲಿ ಮುಳುಗುತ್ತಾನೆ. ಪಿತೃದೋಷವಿದ್ದರೆ ಮನೆಯಲ್ಲಿ ನೆಮ್ಮದಿ ಇರಲ್ಲ, ಇನ್ನು ಒಂದು ಒಳ್ಳೆಯ ಮನೆ ಕಟ್ಟಲು ಸಾಧ್ಯವಾಗುವುದಿಲ್ಲ. ಪಿತೃದೋಷಕ್ಕೆ ಸನಾತನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರವೇನು? ಪಿತೃಪಕ್ಷದಲ್ಲಿ ಗತಿಸಿದ ಹಿರಿಯರು ತರ್ಪಣಕ್ಕಾಗಿ ಕಾಯುತ್ತಿರುತ್ತಾರೆ. ಶ್ರಾದ್ದ ಮಾಡುವುದರಿಂದ ಅವರಿಗೆ ತೃಪ್ತಿ ಉಂಟಾಗುವುದು ಹಾಗೂ ಅವರ ರಕ್ಷೆ ದೊರೆಯುವುದರಿಂದ ಜೀವನದಲ್ಲಿದ್ದ ಕಷ್ಟಗಳು ದೂರವಾಗುವುದು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.